ಈಜು ಬಾರದೆ ನೀರಿಗಿಳಿದರೆ ಇದೇ ಗತಿ. ಏನಂತ ಹೇಳಿದ್ರೆ, ಎಷ್ಟೋ ಯುವಕರು, ಯುವತಿಯರು, ದೊಡ್ಡವರು, ಚಿಕ್ಕವರು, ಮಕ್ಕಳು, ಈ ಥರ ಎಷ್ಟೋ ಜನ ನೀರಲ್ಲಿ ಈಜೊಡೆಯೋಕ್ಕೋಗಿ ಸತ್ತಿರೋದು ನಾವು ಕೇಳೇ ಕೇಳಿರ್ತೀವಿ. ಯಾಕಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಆ ಕೆಲಸ ನಮಗೆ ಗೊತ್ತಿರಬೇಕು, ಇಲ್ಲ ಅದ್ರ ಬಗ್ಗೆ ನಾವು ಸೇಫ್ಟಿ ಪ್ರಿಕಾಷನ್ ತಗೊಂಡಿರಬೇಕು. ಏನೂ ಇಲ್ದಲೆ ಸುಮ್ಮನೆ ನಾವು ನೀರಿಗೆ ಇಳ್ದು ನೋಡೋಣ, ಆಳ ಎಷ್ಟಿದೆ ನೋಡೋಣ, ಒಂದು ಹತ್ತು ನಿಮಿಷ ಮಜಾ ಮಾಡೋಣ, ಮೋಜು ಮಸ್ತಿಗೋಸ್ಕರ ತನ್ನ ಜೀವನೇ ತುಂಬ ಜನ ಕಳ್ಕೊಂಡಿದ್ದಾರೆ. ಅವರಿಗೆ ನಾನು ಹೇಳೋದಿಷ್ಟೇ, ಯಾವುದೇ ಕೆಲಸನ ಕಲಿದಲೇ ಮಾಡೋಕ್ಕಾಗಲ್ಲ. ನಾವು ಸ್ವಿಮ್ಮಿಂಗೇ ಕಲಿದಲೇ swimming ಮಾಡ್ತೀವಿ ಅಂತ ಹೋದರೆ ಆಗುತ್ತಾ? ನೀರು ಅನ್ನೋದು ತುಂಬ ಅಪಾಯಕಾರಿ. ಬೆಂಕಿ, ಕರೆಂಟು, ನೀರು ಇದು ಯಾವತ್ತೂ ಅಪಾಯಕಾರಿನೇ. ಅದ್ರ ಜೊತೆ ನಾವು ಎಷ್ಟು ಜೋಪಾನವಾಗಿದ್ರೂ, ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ಇದ್ದರೂ ಕೂಡ ಅಪಾಯ ಕೆಲವೊಂದು ಸಲ ಆಗೇ ಆಗುತ್ತೆ. ಅಂಥದ್ರಲ್ಲಿ ನೀರು ಅನ್ನೋ ಆ ನೀರು ಅನ್ನೋ ಇದರಲ್ಲಿ ನಾವು ಹೋಗಿ ಧುಮುಕಿ ನಮ್ಮ ಪ್ರಾಣ ನಾವು ಕಳ್ಕೊಬಿಡ್ತೀವಿ. ಪ್ರಾ ಈ ಪ್ರಾಣ, ಈ ಜೀವನ ನಾವು ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ, ಅದನ್ನು ಒಂದೇ ನಿಮಿಷದಲ್ಲಿ ನೀರಲ್ಲಿ ಹೋಮ ಮಾಡ್ದಂಗೆ ಬದುಕನ್ನ ಕಳ್ಕೊಬಿಡ್ತೀವಿ. ಆದ್ದರಿಂದ ನಮ್ಮ ಜೀವನನೂ ಹಾಳು, ನಮ್ಮ ಮನೆಯವ್ರ ಜೀವನನೂ ಹಾಳು, ಬದುಕು ಹಾಳು. ಹೀಗೆ ಎಷ್ಟೋ ಮಂದಿ ದಿನನಿತ್ಯ ನಾವು ಕೇಳ್ತಲೇ ಇರ್ತೀವಿ, ಅಲ್ಲಿ ನೀರಲ್ಲಿ ಈಜೊಡೆಯೋಕೆ ಹೋಗಿ ಅಷ್ಟು ಜನ ಸತ್ರಂತೆ, ಇಲ್ಲಿ ಹುಡುಗರು ಈಜೊಡೆಯೋಕೆ ಹೋಗಿ ಇಷ್ಟು ಜನ ಸತ್ರಂತೆ. ಎಷ್ಟೇ ಕೇಳಿದ್ರು ನಾವು ಪದೇ ಪದೇ ತಪ್ಪನ್ನ ಮಾಡ್ತಲೇ ಇರ್ತೀವಿ. ನೀರು ಅನ್ನೋದು ಅಪಾಯಕಾರಿ ಅಂದಮೇಲೆ ಅದ್ರ ನಾವು ದೂರ ಇರಬೇಕು. ಇಲ್ಲ ನೀವು ತುಂಬ ಜನ swimming ಕಲ್ತಿದ್ದೀರಾ, ತುಂಬ ಜನ swimming ಗೊತ್ತಾ, swimming ಮಾಡಿ, ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿ, ಎಷ್ಟು ಪ್ರಿಕಾಷನ್ ತಗೋ ಅಷ್ಟು ಪ್ರಿಕಾಷನ್ ತಗೊಂಡು ಮಾಡಿ. ಏನು ಇಲ್ದಲೆ ನೀರಿಗೆ ಇಳಿತೀರಾ, ಕೆರೆ ನೋಡ್ತೀರಾ, ಹೊಳೆ ನೋಡ್ತೀರಾ, ಆಹಾ ಎಷ್ಟು ಚೆನ್ನಾಗಿದೆ, ಒಂಚೂರು swimming ಮಾಡೋಣ, ಒಂಚೂರು ಇಳಿದು ನೋಡೋಣ, ಒಂಚೂರು ಆಳ ನೋಡೋಣ ಅಂತ ಹೋಗ್ತೀರಾ, ತನ್ನ ಜೀವನ ಕಳ್ಕೊಳ್ತೀರಾ. ಈ ಥರ ಎಷ್ಟೋ ಜೀವಗಳು ನೀರಿನಲ್ಲಿ ಹೋಮ ಆಗ್ಬಿಟ್ಟಿದೆ. ದಿನನಿತ್ಯ ಪ್ರತಿನಿತ್ಯ ಈ ಥರ ಆಗ್ತಲೇ ಇರುತ್ತೆ. ನಾವು ಎಷ್ಟು ಕೇಳ್ತಾ ಇರ್ತೀವಿ, ಬಟ್ ಪದೇ ಪದೇ ನಾವು ಅದು ತಪ್ಪನ್ನ ಮಾಡ್ತಲೇ ಇರ್ತೀವಿ. ಏನೇ ಹೇಳಿದ್ರು ತಪ್ಪು ನಾವು ನೋಡಿ ಅರ್ತ್ಕೊಂಡ್ಮೇಲೆ ನಾವು ಎಷ್ಟು ಜೋಪಾನವಾಗಿರ್ತೀವೋ ಅಷ್ಟು ಒಳ್ಳೆಯದು. ಸೊ ನೀರನ್ನ ನಾವು ಈಜು ಹೊಡಿಬೇಕಂದ್ರೆ ನಾವು ಫಸ್ಟು ಈಜನ್ನ ಕಲಿಬೇಕು, ಚೆನ್ನಾಗಿ ಕಲಿಬೇಕು. ಆಮೇಲೆ ನಿಮಗೆ ಅದು ಈಜು ಹೊಡಿಬೇಕು ಅನ್ಸಿದ್ರೆ ಅದು ಮೋಜು ಮಸ್ತಿಗಲ್ಲ, ನಿಮ್ಮ ಸೇಫ್ಟಿ ಕಲಿಬೇಕು. ಸೊ ಮುಂದೆ ಒಂದಿನ ಈಜು ಬೇಕಾಗುತ್ತೆ ಪ್ರತಿಯೊಬ್ಬರಿಗೂ. ಡ್ರೈವಿಂಗ್ ಕಲಿದ್ರೆ ಡ್ರೈವಿಂಗ್ ಬೇಕಾಗುತ್ತೆ, ಈಜು ಬೇಕಾಗುತ್ತೆ, ಪ್ರತಿಯೊಂದು ಒಂದೇ ಒಂದು ಒಂದೊಂದು ವಿದ್ಯೆಗಳು ಇದ್ದೇ ಇರ್ತವೆ. ಸೊ ಈಜು ಒಂದು ವಿದ್ಯೆನೇ. ಆ ವಿದ್ಯೆನ ಕಲಿದಲೇ ಏನು ಮಾಡೋಕ್ಕಾಗುತ್ತೆ? ನೀವು ಒಂದನೇ ಕ್ಲಾಸನ್ನು ಸೇರ್ದಲೇ ಡಿಗ್ರಿ ಪಾಸ್ ಮಾಡೋಕ್ಕಾಗುತ್ತಾ? ಹಾಗೆ ನೀವು ಸ್ವಿಮ್ಮಿಂಗ್ನ ಒಂದು ಬೇಸಿಕ್ನು ಕಲಿದಲೇ ನೀರಿಗೆ ಹೋಗ್ಬಿಟ್ಟು ಬದುಕು ಬರೋಕ್ಕಾಗುತ್ತಾ ಬಿದ್ದರೆ? ಅದು ಗೊತ್ತಿದ್ರೂ ಕೂಡ ಎಷ್ಟೋ ಜನ ಯುವಕರು ತನ್ನ ಜೀವನ ಕಳ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ಈ ಜಗ ನನಗೆ ಗೊತ್ತಿರೋಂಗೆ ತುಂಬ ಜನ ಅಂತ ನಿಮಗೆ ಗೊತ್ತಿರೋಂಗೆ ಎಲ್ಲರೂ ಗೊತ್ತಿರೋಂಗೆ ನಾವು ಕೇಳೇ ಇರ್ತೀವಿ, ನೋಡೇ ಇರ್ತೀವಿ, ಟಿ ವಿಗಳಲ್ಲಿ, ಪೇಪರ್ಗಳಲ್ಲಿ, ಹೀಗೆ ಹಲವಾರು ಕಡೆ ನೋಡಿರ್ತೀವಿ. ಹಾಗಾಗಿ ನೀರು ಅಪಾಯಕಾರಿ. ಸೊ swimming ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅಲ್ಲಿ ಆಳ ನಿಮಗೆ ಗೊತ್ತಿರುತ್ತಾ? ಗೊತ್ತಿರಲ್ಲ. ಅಲ್ಲಿ ಯಾವುದೇ ಸೇಫ್ಟಿ ಪ್ರಿಕಾಷನ್ ಹಾಕಿರಲ್ಲ. ಇಲ್ಲಿ ಆಳ ಇದೆ ಎಚ್ಚರಿಕೆ, ಸುಳಿ ಇದೆ ಎಚ್ಚರಿಕೆ ಅಂತ ಯಾರೂ ಹಾಕಿರಲ್ಲ. ಯಾಕಂದರೆ ಅದು ಅಪಾಯಕಾರಿ ವಿಷಯ. ಅಪಾಯಕಾರಿ ಜಾಗದಲ್ಲಿ ಯಾರು ಹೋಗ್ತಾರೆ? ಅದನ್ನು ದೂರನೇ ಇರ್ತಾರೆ. ನೀವೇ ಅದು ಹತ್ರ ಹೋಗ್ತೀರಾ. ಸೊ ಪ್ರಕೃತಿ ಸಮಾಧಾನ ಆಗಿರ್ತದೆ. ನೀವು ಪ್ರಕೃತಿ ಜೊತೆ ಚೆಲ್ಲಾಟ ಆಡೋಕೆ ಹೋಗಿ ತನ್ನ ಪ್ರಾಣ ಕಳ್ಕೊಳ್ತೀರಾ. ಜಲಪಾತಗಳಲ್ಲಿ, ನೀ ಕೆರೆಗಳಲ್ಲಿ, ಹೊಳೆಗಳಲ್ಲಿ, ಸಮುದ್ರಗಳಲ್ಲಿ, swimming ಪೂಲ್ಗಳಲ್ಲೂ ಕೂಡ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿಲ್ವಾ? ಕಳ್ಕೊಂಡಿದ್ದಾರೆ ಅಂದರೆ ಅವ್ರಿಗೆಲ್ಲ swimming ಬರಲ್ಲ ಅಂತನಾ? ಅದು swimming ಬರೋರು ಕೂಡ ಸಾವನ್ನಪ್ಪಿಲ್ವಾ? ಹಾಗೆ ನಾವು ನಮ್ಮ ಪ್ರಿಕಾಷನಲ್ಲಿ ಎಲ್ಲವನ್ನೂ ಜೀವನದಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡಿದ್ರೇ ಉತ್ತಮ. ಅದಕ್ಕಿಂತ ಅತಿ ಆದರೆ ಅದು ತೊಂದರೆನೇ ಆಗುತ್ತೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಈ ವಿಡಿಯೋ ಮೂಲಕ ಯಾರೇ ಆದರೂ ಕೂಡ swimming ಮಾಡಬೇಕಾದ್ರೆ ಜೋಪಾನವಾಗಿ swimming ಮಾಡಿ. ಜೊತೆಗೆ ಕೆರೆ, ಹೊಳೆ, ನದಿಗಳಲ್ಲಿ ಹೋಗಿ swimming ಮಾಡೋಕ್ಕೆ ಹೋಗಬೇಡಿ. ಪ್ರಿಕಾಷನ್ ತಗೊಳ್ದಲೆ ಖಂಡಿತ swimming ಬರ್ದಲೆ ನೀರಿಗಂತೂ ಇಳಿನೇಬೇಡಿ. ಸೊ ಸಣ್ಣ ಮಕ್ಕಳನ್ನ ದೂರನೇ ಇಡಿ ನೀರಿಂದ. ಏನು ಎಷ್ಟು ಎಷ್ಟೇ ನಾವು ಪ್ರಿಕಾಷನ್ ತಗೊಂಡ್ರೂ ತೊಂದರೆಗಳು ತಪ್ಪಿತ್ತಲ್ಲ. ಹಾಗಾಗಿ swimming ಅನ್ನೋದು ಕೂಡ ಒಂದು ಹುದ್ದೆ, ಒಂದು ಏನು ಅಂದರೆ ಒಂದು ವಿದ್ಯೆ ಅದು. ಆ ವಿದ್ಯೆನ ಯಾವತ್ತೂ ಹಾಳು ಮಾಡ್ಕೋಬೇಡಿ. ಆ ವಿದ್ಯೆನ ಕಲ್ತು ಸೊ ಸೇಫ್ಟಿ ಪ್ರಿಕಾಷನ್ ತಗೊಂಡು ಸ್ವಿಮ್ಮಿಂಗ್ನ ಮಾಡಿ. ಹಾಗಾಗಿ swimming ಅನ್ನೋದು ತುಂಬ ಅಪಾಯಕಾರಿ. ಅದನ್ನು ಯಾವುದೇ ಕೆರೆಗಳಲ್ಲಿ, ಸಮುದ್ರಗಳಲ್ಲಿ ಮಾತ್ರ ನೀವು ತೋರ್ಸ್ಕೊಳಕ್ಕೆ ಹೋಗಬೇಡಿ. ನಾನು swimming ಬರುತ್ತೆ ಅಂತೇಳಿ ಆಳಕ್ಕೆ ಹೋಗೋಕೆ ಹೋಗ್ಬೇಡಿ, ದೂರ ಈಜಾಡೋಕೆ ಹೋಗಬೇಡಿ. ಅದು ಯಾವತ್ತೂ ಮಾಡಿದ್ರು ಅನ್ನೋ ಅಪಾಯ ತಪ್ಪಿದ್ದಲ್ಲ. ಸೊ swimming ಅನ್ನೋದು ಕಲಿತು ನಮ್ಮ ಜೀವನದಲ್ಲಿ ಅದೊಂದು ಪ್ರಿಕಾಷನಾಗಿ ಯೂಸ್ ಮಾಡಬೇಕೇ ಹೊರತು ಅದು ನಮ್ಮ ಜೀವನ ಹಾಳು ಮಾಡ್ಕೊಂಡ ವಸ್ತುವಾಗಿ ಯೂಸ್ ಮಾಡ್ಕೋಬೇಡಿ. ಸೊ ಹೀಗೆ ನಾನು ನಿಮ್ಗೊಂದು ನಾನು ನಿಮ್ಗೆ ಇಷ್ಟು ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನೀವು swimming ಮಾಡ್ತೀರಾ, swimming ಹೋಗ್ತೀರಾ ಅಂದರೆ ಅದು ನಿಮಗೆ ಬಿಟ್ಟಿತ್ತು. ಅದರಲ್ಲಿ ಸಣ್ಣ ವೀಡಿಯೋ ಹಾಕಿದ್ದೀನಿ, ಈ ವಿಡಿಯೋ ನೋಡಿ. ಇದು ನಿಜವಾಗಲೂ ಸ್ಟೂಡೆಂಟ್ಸ್ಗಳೇ swimming ಮಾಡೋಕ್ಕೆ ಹೋಗಿ ತನ್ನ ಜೀವನ ಕಳ್ಕೊಂಡಿದ್ದಾರೆ. ಈ ಥರ ಎಷ್ಟೋ ಜೀ ದಿನನಿತ್ಯ ಸಾವಿರಾರು ಜನ ಪ್ರಾಣ ಕಳ್ಕೊಂತ ಕಳ್ಕೊಳ್ತಾರೆ. ಅದರಲ್ಲಿ ಇದು ಒಂದು. ಸೊ ಪ್ರಿಕಾಷನ್ ಇಲ್ದಲೆ ಯಾವುದೇ ಕೆಲಸನ ಮಾಡೋಕ್ಕೋಗ್ಬೇಡಿ, ಗೊತ್ತಿಲ್ದಲೆ ಯಾವುದೇ ಕೆಲಸನೂ ಖಂಡಿತ ಮಾಡೋಕ್ಕೋಗ್ಬೇಡಿ. ಈ ವಿಡಿಯೋನ ಇನ್ನೊಬ್ರು ಶೇರ್ ಮಾಡಿ, ಸೊ ಅವರು ನೋಡಿ ಅರ್ಥಕೊಳ್ಳಿ.